ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದನ ಸಂಗನ ಬಸವ, ಬಸವ ರಕ್ಷಿಪುದನ ಸಂಗನ ಬಸವ. ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆತ್ಮೀಯ ಶರಣ ಬಂಧುಗಳೇ, ಪ್ರತಿ ವಾರದಂತೆ ಈ ವಾರನೂ ಸಹ ನಾವುಗಳೆಲ್ಲ ಸೇರಿದ್ದೇವೆ. ವಾರಕ್ಕೊಮ್ಮೆ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಗಳಾಗಿ ನಮ್ಮೆಲ್ಲರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವಂಥ ಒಂದು ದಾರಿಯಲ್ಲಿ ನಾವು ಸಾಗ್ತಾ ಇದ್ದೇವೆ. ಪೂಜ್ಯ ಮಾತಾಜಿಯವರು ಹಾಕಿಕೊಟ್ಟಂಥ ಒಂದು ದಾರಿ, ಪ್ರತಿ ದಿವಸ ನೆನಹು ಸಂಜೆ ಏಳು ಗಂಟೆಗೆ ಮನೆಯಲ್ಲೇ ಕುಂತು ಮಾಡೋದು ನೆನಹು ಪ್ರಾರ್ಥನೆ, ವಾರಕ್ಕೊಮ್ಮೆ ಸಾಮೂಹಿಕ ಪ್ರಾರ್ಥನೆ ಶರಣ ಸಂಗಮ ಕಾರ್ಯಕ್ರಮ, ವರ್ಷಕ್ಕೊಮ್ಮೆ ಶರಣಮೇಳ. ಹಿಂಗೆ ಸಂಗಿಸುವಲ್ಲಿ, ಸುಸಂಗಿಸುವಲ್ಲಿ, ಮಹಾಸಂಗಿಸುವಲ್ಲಿ, ಪ್ರಸಾದ ಸಂಗಿಸುವಲ್ಲಿ ಬಸವಣ್ಣನ ನೆನೆಯುವುದು ಅನ್ನುವಂಥದ್ದು ಮಾತನ್ನು ನಾವು ನೋಡ್ತಾ ಇದ್ದೀವಿ. ಸಂಗಿಸುವಲ್ಲಿ ಅಂದರೆ ಒಬ್ರಿಗೊಬ್ಬರು ಭೇಟಿಯಾಗೋದು, ಅಲ್ಲಿ ನಾವು ಬಸವಣ್ಣವ್ರನ್ನ ಸ್ಮರಣೆ ಮಾಡುವಂಥದ್ದು. ಸಂಗಿಸುವಲ್ಲಿ, ಮಹಾಸಂಗಿಸುವಲ್ಲಿ ಅಂದರೆ ವಾರಕ್ಕೊಮ್ಮೆ ಸೇರುವಂಥದ್ದು. ಸುಸಂಗಿಸುವಲ್ಲಿ ಅಂದರೆ ವರ್ಷಕ್ಕೊಮ್ಮೆ ಸೇರುವಂಥದ್ದು. ಪ್ರಸಾ ಪ್ರಸಾದ ಸಂಗಿಸುವಲ್ಲಿ ಅಂದರೆ ನಾವು ಎಲ್ಲ ಕಡೆ ಭೇಟಿಯಾದಾಗೊಮ್ಮೆ ಬಸವಣ್ಣವ್ರನ್ನ ಸ್ಮರಣೆ ಮಾಡ್ತಾ ಹೋಗುವಂಥದ್ದು. ಇಂತಹ ಒಂದು ದಾರಿಯಲ್ಲಿ ನಮ್ಮನ್ನು ಪೂಜ್ಯ ಮಾತಾಜಿಯವರು ಕರ್ಕೊಂಡು ಬಂದಿದ್ದಾರೆ. ಮಾತಾಜಿಯವರು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಅಕ್ಕ ಮಹಾದೇವಿ ಅವತಾರ ಪುರುಷರು. ಜಗತ್ತಿಗೆ ಅವತರಿಸಿ ಬಂದಂತಹ ಮಹಾಯೋಗಿನಿ ಅಕ್ಕ ಮಹಾದೇವಿಯ ಅಪರಾವತಾರ ಪೂಜ್ಯ ಮಾತಾಜಿಯವರು. ಏಕೆಂದರೆ ಅವರ ಜೀವನವನ್ನು ನಾವು ನೋಡಿದ್ರೆ ಮೊದಲಿಗೆ ನೀವೇನು ಅವತಾರ ಪುರುಷ ಅಂತ ಜನ ಗಲಾಟೆ ಮಾಡಿದ್ರು ಜನ, ಆದರೆ ಅದನ್ನು ಮಾಡಿ ತೋರಿಸಿ ಸಿದ್ಧ ಮಾಡಿ ಕೊಟ್ಟವರು ಪೂಜ್ಯ ಮಾತಾಜಿಯವರು. ಶರಣಮೇಳ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು ಪೂಜ್ಯ ಮಾತಾಜಿಯವರು. ಐದು ದಿವಸ ಶರಣಮೇಳ ನಡೀತಾ ಇತ್ತು. ಮೊದಲನೇ ಶರಣಮೇಳ ನಡಿಬೇಕಾದ್ರೆ ಒಂದು ಮೀಟಿಂಗ್ ತಗೊಂಡಿದ್ರು ಮಾತಾಜಿಯವರು. ಬೇರೆ ಬೇರೆ ಮಠಾಧಿಪತಿಗಳು, ಸ್ವಾಮಿಗಳು, ಬೇರೆ ಬೇರೆ ಲೀಡರ್ಸು ಎಲ್ಲ ಸೇರ್ಕೊಂಡಿದ್ರು. ಎಲ್ಲರೂ ತೀರ್ಮಾನ ಮಾಡಿ ಶರಣಮೇಳ ಮಾಡಬೇಕು ಅಂತಂದೇಳಿ ಒಂದು ನಿರ್ಣಯಕ್ಕೆ ಬಂದರು. ಆಗ ಪೂಜ್ಯ ಮಾತಾಜಿಯವರು ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡೋಣ, ಊಟದ ವ್ಯವಸ್ಥೆ ಮಾಡೋಣ ಅಂತಂದೇಳಿ ಪೂಜ್ಯ ಮಾತಾಜಿಯವರು ಹೇಳಿದಾಗ ಬೇರೆ ಮಠಾಧಿಪತಿಗಳೆಲ್ಲ ಏನು ಹೇಳಿದ್ರಪ್ಪ ಅಂತಂದರೆ ಬೇಡ ಅಂದರು. ಯಾಕೆ ಅಂದರೆ ಐದು ದಿವಸ ಬರೋರಿಗೆ ಹೋಗೋರಿಗೆಲ್ಲ ಊಟ ಹಾಕೋಕ್ಕಾಗಲ್ಲ, ನಮ್ಮ ಕೈಲಿ ಶಕ್ತಿ ಇಲ್ಲ, ಜನ ಓ ಅಂತ ಕೂಗ್ಬಿಡುತ್ತೆ, ಆಗೋದಿಲ್ಲ, ದೊಂಬಿ ಗಲಾಟೆ ಆಗುತ್ತೆ, ಬೇಡ ಅಂತಂದೇಳಿ ಎಲ್ಲರೂ ಹೇಳಿದ್ರು. ಆದರೆ ಪೂಜ್ಯ ಮಾತಾಜಿಯವರು ಇಲ್ಲ, ಎಲ್ಲೆಲ್ಲಿ ದೂರ ಬಂದಿರ್ತಾರೆ, ಒಂದು ಹೋಟ್ಲು ಇಲ್ಲ, ಸಣ್ಣ ಹಳ್ಳಿ ಊರಿದು, ಎಲ್ಲರಿಗೂ ಪ್ರಸಾದ ಬೇಕು ಅಂತಂದೇಳಿ ಎಲ್ಲರಲ್ಲಿ ತೀರ್ಮಾನ ತೆಗೆದುಕೊಂಡು ಶರಣಮೇಳಕ್ಕೆ ದಾಸೋಹವನ್ನು ಶುರು ಮಾಡಿದ್ರು.
ನಾವು ನೋಡ್ತಾ ಇದ್ದೇವೆ, ಪ್ರತಿ ವರ್ಷ ಶರಣಮೇಳದಲ್ಲಿ ದಾಸೋಹನೂ ಇರುತ್ತೆ, ವೇದಿಕೆಯಲ್ಲಿ ಕಾರ್ಯಕ್ರಮವೂ ಇರ್ತದೆ. ಹೀಗೆ ಶರಣಮೇಳ ನಡ್ಕೊಂಡು ಬರ್ತಾ ಇದೆ. ಶರಣರಿಂದ ಶರಣರಿಗಾಗಿ ಶರಣರೇ ನಡೆಸುವ ಮೇಳ ಶರಣ ಮೇಳ. ಇಂತಹ ಶರಣ ಮೇಳವನ್ನು ಪೂಜ್ಯ ಮಾತಾಜಿಯವರು ಸ್ಟಾರ್ಟ್ ಮಾಡಿ ನಮಗೆ ಕೊಟ್ಟೋದ್ರು. ಸುಮಾರು ಮೂವತ್ತೈದು ಮೂವತ್ತಾರು ಶರಣಮೇಳಗಳು ಈಗಾಗಲೇ ನಡೆದಿದ್ದಾವೆ. ಅದೇ ರೀತಿಯೊಳಗೆ ಪೂಜ್ಯ ಮಾತಾಜಿಯವರು ಬರೀ ಹೇಳೋದಷ್ಟೇ ಅಲ್ಲ, ಪುಸ್ತಕಗಳ ದಾಖಲೆ ಬರ್ತಾರೆ, ಪುಸ್ತಕಗಳನ್ನು ಗ್ರಂಥಗಳನ್ನು ರಚನೆ ಮಾಡಿ ಕೊಟ್ಟಿದ್ದಾರೆ. ನಾವೆಲ್ಲ ಪುಸ್ತಕಗಳನ್ನ ಓದ್ಕೋಬೋದು, ಯಾವಾಗ ಬೇಕಾದ್ರೂ ಕಲ್ತ್ಕೋಬೋದು. ಇನ್ನು ಸಾವಿರ ವರ್ಷ ಆಗಲಿ ಅವು ಹಾಗೆ ಇರ್ತವೆ, ಮತ್ತೆ ಮತ್ತೆ ರೀಪ್ರಿಂಟ್ ಆಗುತ್ತೆ, ಮತ್ತೆ ಮತ್ತೆ ಬೆಳ್ಕೊಂಡು ಹೋಗುತ್ತೆ. ಮಾತಾಜಿಯವರ ಪ್ಲ್ಯಾನಿಂಗ್ ಏನಪ್ಪ ಅಂತಂದರೆ, ಸಾವಿರಾರು ವರ್ಷಗಳ ಪ್ಲ್ಯಾನಿಂಗ್ ತಲೆಯಲ್ಲಿ ಮಾತಾಜಿಯವ್ರಿಗಿತ್ತು. ಒಂದು ಕೆಲಸ ಮಾಡಿದ್ರೆ ಸಾವಿರ ವರ್ಷ ನಡ್ಕೊಂಡು ಹೋಗ್ಬೇಕು, ಅಂತಹ ಒಂದು ವ್ಯವಸ್ಥೆಯನ್ನು, ಅಂತಹ ಒಂದು ಧರ್ಮವನ್ನು ನಮಗೆ ಪೂಜ್ಯ ಮಾತಾಜಿಯವರು ಕೊಟ್ಟು ಹೋಗಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಕ್ಯಾಸೆಟ್ಗಳು ಮಾಡಿದರು, ವಾಯ್ಸನ್ನು ಕೊಟ್ಟರು, ಸಿ ಡಿಗಳನ್ನು ಕೊಟ್ಟರು, ಡಿ ವಿ ಡಿಗಳನ್ನು ಕೊಟ್ಟರು, ಆಡಿಯೋ ವಿಡಿಯೋ ಎಲ್ಲವನ್ನೂ ಸಿಗುವಂತೆ ಮಾಡಿದ್ರು ಪೂಜ್ಯ ಮಾತಾಜಿಯವರು. ಅಂದರೆ ಒಂದು ಹಿಡ್ಕೊಂಡು ಹೋದರೆ ಎಲ್ಲವೂ ಸಾರ್ಥಕ ಆಗಬೇಕು. ಒಂದು ಸರಿ ಈ ಝೋನೊಳಗೆ ಬಂದ್ರಪ್ಪ ಅಂತಂದರೆ ಮತ್ತೆ ವಾಪಸ್ ಯಾರೂ ಇಲ್ಲ, ಅದರೊಳಗೆ ಇರ್ತಾರೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಬಸವಣ್ಣವ್ರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರಪ್ಪ ಅಂತಂದರೆ ಅವ್ರು ಎಲ್ಲಿ ಕಲ್ತಾರೆ ಅಂದರೆ ಪೂಜ್ಯ ಮಾತಾಜಿ ಹತ್ರ ಕಲ್ತಾರೆ. ಬೇರೆ ಎಲ್ಲೂ ಸಿಗೋದಿಲ್ಲ, ಕಲಿಯೋಕ್ಕಾಗೋದೂ ಇಲ್ಲ. ಇವತ್ತು ನೋಡಿ, ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಇಲ್ಲಿ ಐತಿ, ಬೇರೆ ಕಡೆ ಹಂಗೆ ಕೊಡೋದಿಲ್ಲ. ನಮಗೆ ಬೇಕು ಅಂತಂದೇಳಿ ಅವಕಾಶವನ್ನು ಯಾರೂ ಕೊಡೋದಿಲ್ಲ. ಎಲ್ಲರಿಗೂ ಕಲೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು ಪೂಜ್ಯ ಮಾತಾಜಿಯವರು. ಹಾಗೆ ಎಲ್ಲರಿಗೂ ಸಹ ತರಬೇತಿನ ಕೊಟ್ಕೊಳ್ತಾ ಬಂದರು. ಇನ್ನೊಂದೇನಪ್ಪ ವಿಶೇಷ ಅಂತಂದರೆ, ಪೂಜ್ಯ ಮಾತಾಜಿಯವರು ಯಾರಿಗೂ ಡಿಮ್ಯಾಂಡ್ ಮಾಡಿಲ್ಲ, ನೀನು ಇದನ್ನೇ ಮಾಡಬೇಕು, ಹಿಂಗೆ ಕಲಿಬೇಕು, ಹಿಂಗೆ ಹೋಗ್ಬೇಕು ಅಂತೇಳಿ ಯಾರಿಗೂ ಕಂಡೀಷನ್ ಹಾಕಿಲ್ಲ, ಡಿಮ್ಯಾಂಡ್ ಮಾಡಿಲ್ಲ.
ಹಾಂ, ಕಂಡೀಷನ್ ಕಂಡೀಷನ್
ನಮ್ಮ ನಮ್ಮ ಇಚ್ಛೆಗೆ ಬಿಟ್ಬಿಟ್ಟಾರೆ, ಎಷ್ಟರ ಕಲ್ತ್ಕರೆ ಎಷ್ಟಾರ ಮಾಡ್ರಿ ಅಂತಂದೇಳಿ.
ಹೌದು.
ಅದಕ್ಕೆ ನಾವು ನೋಡ್ತೇವೆ ಬಸವಣ್ಣವ್ರ ಜೀವನದಲ್ಲಿ ನಾವು ಜನಪದ ಸಾಹಿತ್ಯ ಹೇಳ್ತಾರೆ ಏನಪ್ಪ ಅಂತಂದರೆ, ಚಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಪಾಡುತ್ತಾರೆ. ಅಂದರೆ ಬಸವಣ್ಣವ್ರು ಏನು ಮಾಡಿದ್ರಪ್ಪ ಅಂತಂದರೆ ಶಿವನ ಬೆಳಕನ್ನು ಚೆಲ್ಲಿದ್ರಂತೆ, ಯಾರ ಕೈಗೂ ಕೊಡಲಿಲ್ಲ ಅವರು, ಚೆಲ್ಲಿದ್ರು ತಂದು. ಆವಾಗ ಜನ ಏನು ಮಾಡ್ತು, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಗಂತು. ಕೊಡ್ಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಇವನು ಪರಿಚಯದವನು ಸ್ವಲ್ಪ ಕೈ ಮುಂದಕ್ಕೆ ಹೋಗುತ್ತೆ, ಇವನು ಬೈತಾ ಇದ್ದಾನೆ ಸ್ವಲ್ಪ ಕೈ ಒಳಕ್ಕೆ ಹೋಗುತ್ತೆ, ಕೈ ಹಿಂಗೆ ಆಡ್ತಾ ಇರ್ತತೆ. ಕಡಲೆ ಉಸ್ಲಿ ಕೊಡಬೇಕು ಅಂದರೆ ಅದು ಹಿಂದೆ ಮುಂದೆ ಆಡ್ತತೆ, ಜನ ನೋಡ್ಕೊಂಡು ಕೈ ಓಡ್ತಾ ಇರ್ತತೆ. ಹಾಗೆ ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ಕೊಡಬೇಕು ಅಂತ ಹೊರಟಾಗ ನಮ್ಮ ಇಚ್ಛೆ ಅಂತ ನಡೀತತೆ. ಆದರೆ ಪೂಜ್ಯ ಮಾತಾಜಿಯವರು ಹೆಂಗಿದ್ರಪ್ಪ ಅಂತಂದರೆ ಯಾವತ್ತೂ ಅವ್ರಿಗೆ ಅವ್ರು ಇಟ್ಕೊಳ್ಳಿಲ್ಲ, ನಮಗೆ ಅವಕಾಶವನ್ನು ಕೊಡ್ತಾಯಿದ್ರು. ಅವರು ದಾರಿ ಹೇಳ್ಕೊಡ್ತಾಯಿದ್ರು ಪೂಜ್ಯ ಮಾತಾಜಿಯವರು, ನೋಡಪ್ಪ ಹಿಂಗೈತೆ, ನೀನಿಷ್ಟ ಹೆಂಗೆ ಮಾಡು ಅಂತಂದ್ರೆ ಹೇಳ್ತಾಯಿದ್ರು. ಮಠದಲ್ಲಿನೂ ಸಹ ಶಿಷ್ಯವರ್ಗಕ್ಕೆ ಭಕ್ತವರ್ಗಕ್ಕೆ ಯಾರಿಗೂ ಸಹ ಅವರ ಆದೇಶವನ್ನು ಮಾಡಲಿಲ್ಲ. ಹಿಂಗೈತೆ ನೋಡಿ, ಹಿಂಗೈತೆ, ವೀರಶೈವ ಲಿಂಗಾಯತ ಬಂತು. ವೀರಶೈವ ಅಂದರೆ ಹಿಂಗೈತೆ, ಲಿಂಗಾಯತ ಅಂದರೆ ಹಿಂಗೈತೆ, ನಿಮ್ಗೆ ಯಾವ್ದು ಬೇಕೋ ಅದು ಇಟ್ಕೊಳ್ರಿ ಅಂತ ಅಂದರು. LINGADEVA ಸಂಘದೇವ ಬಂದಾಗ ಅದೇ ಹೇಳಿದ್ರು ಪೂಜ್ಯ ಮಾತಾಜಿಯವರು, ಯಾರಿಗೂ ಡಿಮ್ಯಾಂಡ್ ಮಾಡಲಿಲ್ಲ. ನಾನು LINGADEVA ರಿಸರ್ಚ್ ಮಾಡಿದ್ದೇನೆ, ನನಗೆ ಪೂಜ್ಯ ಬಸವಣ್ಣವರ ಆಶೀರ್ವಾದ ಆಗೈತೆ, ವಾಣಿ ಆಗೈತೆ, ಅದ್ರ ಪ್ರಕಾರ ನಾನು ಮಾಡಿದ್ದೇನೆ ಅಂತಂದು ಮಾತನ್ನು ಪೂಜ್ಯ ಮಾತಾಜಿಯವರು ಹೇಳಿದಾಗ ಭಕ್ತವರ್ಗ ಏನು ಮಾಡ್ತೋ, ಇದೇ ಕರೆಕ್ಟು ಅಂತ ಒಪ್ಕೊಂಡು ಮುಂದಕ್ಕೆ ಹೋಗ್ತಾ ಐತೆ. ಅಂದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಪೂಜ್ಯ ಮಾತಾಜಿಯವರು ಯಾವತ್ತೂ ತಮ್ಮ ಕೈಯಲ್ಲಿ ಇಟ್ಕೊಳ್ಳಿಲ್ಲ, ಭಕ್ತರಿಗೆ ಬಿಟ್ಬಿಟ್ರು. ನಿಮ್ಮ ನಿರ್ಧಾರ ಹೇಗೆ ಹಂಗೆ ಮಾಡಿ ಅಂತಂದೇಳಿ ಮಾಡಿಸ್ಕೋತ ಬಂದಾರೆ. ಅದು ಪೂಜ್ಯ ಮಾತಾಜಿಯವರ ಒಂದು ವಿಶೇಷವಾಗಿರುವಂಥ ಒಂದು ಗುಣ. ಹಾಗೆ ಪೂಜ್ಯ ಮಾತಾಜಿಯವರು ಪೀಠಗಳನ್ನು ಸ್ಥಾಪನೆ ಮಾಡಿದ್ರು, ಮಠಗಳನ್ನು ಸ್ಥಾಪನೆ ಮಾಡಿದ್ರು, ಒಂದೊಂದು ದಿಕ್ಕು ದಿಕ್ಕಿಗೆ ಸಂಘಟನೆ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರು. ಎಲ್ಲ ಸಂಘಟನೆ ಮಾಡಲಿಕ್ಕಾಗಿ ರಾಷ್ಟ್ರೀಯ ಬಸವದಳವನ್ನು ಸ್ಥಾಪನೆ ಮಾಡಿದ್ರು. ಇದು ಸಂಘಟನೆ, ರಾಷ್ಟ್ರೀಯ ಬಸವ ಅಂದರೆ ಅದು ಸಂಘಟನೆ. ಅನುಭಾವಿಗಳು, ಜ್ಞಾನಿಗಳು, ಶರಣರು, ಮಹಾತ್ಮರು, ಶರಣರೆಲ್ಲರೂ ಸಹ ಸೇರ್ಕೊಂಡು ನಡೆಸ್ತಾ ಇರುವಂಥ ಒಂದು ಸಂಘಟನೆ ರಾಷ್ಟ್ರೀಯ ಬಸವದಳ. ಇದರಲ್ಲಿ ಎರಡು ಪಾರ್ಟ್ ಇದೆ. ಒಂದು ರಾಷ್ಟ್ರೀಯ ಅಂತಂದರೆ ನ್ಯಾಷನಾಲಿಟಿ, ರಾಷ್ಟ್ರೀಯ ಅಂದರೆ ನ್ಯಾಷನಾಲಿಟಿ, ನಮ್ಮ ರಾಷ್ಟ್ರದ ಬಗ್ಗೆ ಇರುವಂಥ ಒಂದು ಭಕ್ತಿ ನಮಗಿರಬೇಕು. ಯಾಕೆ ಅಂತಂದರೆ ನಾವು ನೋಡ್ತಾ ಇದ್ದೇವೆ, ನಾವು ಎಲ್ಲಿದ್ದೇವೆ ಇದನ್ನು ಮೊದಲು ಕಾಪಾಡ್ಕೊಳ್ಬೇಕು. ನಮ್ಮ ಭೂಮಿಯನ್ನು, ನಮ್ಮ ರಾಷ್ಟ್ರವನ್ನು ನಾವು ಕಾಪಾಡಿಕೊಂಡ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ಇದು ಪೂಜ್ಯ ಮಾತಾಜಿಯವರಿಗೆ ಗೊತ್ತಿತ್ತು. ಯಾಕೆ ಅಂತಂದರೆ ಇವತ್ತು ನೋಡಿ, ನಮ್ಮ ಇಂಡಿಯಾ ಒಳಗಡೆ ಮಾತ್ರ ನಮ್ಮದೆಲ್ಲ ಓಡ್ತಾ ಐತೆ, ಬಸವ ಎಲ್ಲ ಓಡ್ತಾ ಐತೆ, ಎಲ್ಲ ಸ್ವಚ್ಛಂದವಾಗಿ ಬೆಳೀತಾ ಐತೆ. ಅದೇ ಬೇರೆ ದೇಶದಲ್ಲಿ ಈಗ ಮಾಡೋದು ಭಾಳ ಕಷ್ಟ ಐತೆ. ಅಮೇರಿಕ ಒಳಗೆ ಯಾರಿಗಾರ ಗೆಸ್ಟು ಮಹಾತ್ಮರ ಸ್ವಾಮಿಗಳಿಗೆ ಹೂವಿನ ಹಾರ ಹಾಕಬೇಕು ಅಂದರೆ ಅದಕ್ಕೆ ಪರ್ಮಿಷನ್ ತಗೋಬೇಕು, ಡೆಪಾಸಿಟ್ ಕಟ್ಟಬೇಕು. ಪೂಜ್ಯ ಮಾತಾಜಿಯವರು ಅಮೇರಿಕಾಗೆ ಹೋದಾಗ ಅವ್ರಿಗೆ ಹಾರ ಹಾಕಬೇಕು ಅಂತ ಭಕ್ತರ ಆಸೆ, ಆದರೆ ಅಲ್ಲಿ ಬಿಡಲಿಲ್ಲ. ಅಲ್ಲಿ ಅಲ್ಲಿ ಕಂಡೀಷನ್ ಏನಪ್ಪ, ಮೊದಲು ಪರ್ಮಿಷನ್ ತಗೊಳ್ಳಿ, ಟೋಕನ್ ಹಾಕಿ, ದುಡ್ಡು ಕಟ್ಟಿ, ಆಮೇಲಿಂದ ನೀವು ಹಾಕಿ ಹಾರನ ಅಂತೇಳಿ ಪರ್ಮಿಷನ್ ಕೊಡ್ತಾಯಿದ್ರು. ಪೊಲೀಸ್ ಚೆಕ್ಔಟ್ ನಡೀತಾ ಇತ್ತು. ಅಂದರೆ ಇವತ್ತಿನ ದಿವಸ ನಾವು ಇಂಡಿಯಾ ಒಳಗಿದ್ದೇವೆ. ನಾವು ಇಂಡಿಯಾ ಹೆಂಗಿದೆಯಪ್ಪ ಅಂತಂದರೆ ಮೂರು ಕಡೆ ನೀರು, ಒಂದು ಕಡೆ ಭೂಮಿ ಐತಿ. ಪರ್ಯಾಯ ದ್ವೀಪ ನಮ್ಮ ಇಂಡಿಯಾ. ಒಂದು ಕಡೆ ಅರಬ್ಬಿ ಸಮುದ್ರ, ಇನ್ನೊಂದು ಕಡೆ ಬಂಗಾಳ ಕೊಲ್ಲಿ, ಇನ್ನೊಂದು ಕಡೆ ಹಿಂದೂ ಮಹಾಸಾಗರ. ಮೂರು ಕಡೆ ನೀರೈತೆ. ನಾವೇನಾದ್ರೂ ಬೇರೆಯವರು ಬಂದ್ಬಿಟ್ಟು ಏಯ್ ನೀವು ಈ ದೇಶ ಬಿಟ್ಟು ಹೊರಟೋಗಿ ಅಂತಂದೇಳಿ ನಮ್ಮ ಮೇಲೆಲ್ಲ ಆಕ್ರಮಣ ಮಾಡಿದ್ರು ಅಂತ ಇಟ್ಕೊಳ್ರಿ, ಎಲ್ಲಿಗೆ ಹೋಗ್ತೀವಿ ನಾವು? ಬೇರೆ ಎಲ್ಲ ಅವಕಾಶ ಐತೆ?
ಸಮುದ್ರಕ್ಕೆ ನೀರಾಗಿ.
ಸಮುದ್ರಕ್ಕೆ ಬಿಗಿಯೋದು.
ಬೇರೆ ಎಲ್ಲೂ ಅವಕಾಶ ಇಲ್ಲ, ಬೇರೆ ಯಾವ ದೇಶದಲ್ಲೂ ನಮ್ಮನ್ನು ಬಿಟ್ಕೊಳ್ಳೋದಿಲ್ಲ. ಈ ಭಾರತದಲ್ಲಿ ಮಾತ್ರ ನಮ್ಗೆ ಇರೋಕ್ಕೆ ಅವಕಾಶ. ಅಂದರೆ ನಾವು ಇರೋವರೆಗೆ ನಮ್ಮ ದೇಶವನ್ನು ನಾವು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಅಂದರೆ ಇವತ್ತಿನ ದಿವಸ ಒಂದು ಮರ ಇದೆ ಅಂತ ಇಟ್ಕೊಳ್ಳಿ, ಮರದ ಮೇಲೆ ಒಂದು ಪಕ್ಷಿ ಗೂಡು ಕಟ್ಟೈತೆ. ಪಕ್ಷಿಯ ಒಂದು ಜವಾಬ್ದಾರಿನಪ್ಪ ಅಂದರೆ ಆ ಮರವನ್ನು ಕಾಪಾಡ್ಕೊಳ್ಳೋದು ಆ ಪಕ್ಷಿಯ ಜವಾಬ್ದಾರಿ. ಮರವನ್ನು ಕತ್ತರಿಸಿದ್ರೆ ಉಳಿಸ್ಕೋಬೇಕು ಮರ.